ಸ್ನೇಹಿತರೆ ನೋಡಿ, ಇದೆ ಕೋಟೆಯಿಂದ ಹೊರಗಡೆ ಬರೋಕ್ಕೆ ಇರುವಂತಹ ಎಮರ್ಜೆನ್ಸಿ ಎಕ್ಸಿಸ್ಟ್ ಇದು. ನೋಡಿ, ನೀವು ಕಾಣ್ತಾ ಇದ್ದೀರಾ ಸ್ನೇಹಿತರೆ. ಇಂಥ ದ್ವಾರಗಳನ್ನು ಯಾಕೆ ರಚನೆ ಮಾಡಿದ್ರಪ್ಪ ಅಂದರೆ, ಕೆಲವೊಂದ್ಸರಿ ಕೋಟೆ ಒಳಗಡೆ ಕೋಟೆ ಬಾಗಿಲನ್ನು ಹಾಕಿದಾಗ ಹೊರಗಡೆಯಿಂದ ನೀರು ತರೋದಕ್ಕಾಗಲಿ, ಅಕಸ್ಮಾತು ಸಡನ್ನಾಗಿ ಈ ಕೋಟೆಯಿಂದ ಹೊರಗಡೆಗೆ ಹೋಗೋದಕ್ಕಾಗಲಿ ಒಂದು ಜಾಗ ಬೇಕಿರುತ್ತಲ್ಲ, ಆ ಜಾಗಕ್ಕೋಸ್ಕರ ನೋಡಿ ಇಲ್ಲಿ ಏನು ಬ್ಯೂಟಿಫುಲ್ ಆಗಿ ಒಂದು ದ್ವಾರನ ಮಾಡಿದ್ದಾರೆ ನೋಡಿ. ಅಂದರೆ ಏನಿರುತ್ತೆ ನೋಡೋಣ ಬನ್ನಿ. ನೋಡಿ ಇಲ್ಲಿ ಎರಡನೇ ಹಂತದ ನೋಡಿ, ಈ ಕೋಟೆ ಸುತ್ತ ಹರಿತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಕೋಟೆ, ಆ ಕೋಟೆ ಸುತ್ತ ಕಾವೇರಿ ನದಿ ಹರಿತಿದೆಯಲ್ಲ, ಇದೆಲ್ಲ ಎಲ್ಲಿಗೆ ಹೋಗ್ತಿತ್ತಪ್ಪ ಅಂದರೆ ಕೋಟೆ ಸುತ್ತ ಇರೋ ಅಂಥ ಕಂದಕಕ್ಕೆ ಹೋಗ್ತಾ ಇದ್ದಿದ್ದು. ಎಮರ್ಜೆನ್ಸಿ ಎಕ್ಸಿಸ್ಟ್ ಇದ್ದಂಗೆ ಓವರ್ ಆಗಿ ನೀರು ಬಂದರೂ ಕೂಡ ಇದು ಮತ್ತೆ ನದಿಗೆ ಹೋಗೋದಕ್ಕೆ, ಅದೇ ರೀತಿ ಯಾವ್ದಾರ ಎಮರ್ಜೆನ್ಸಿ ಸಿಚುವೇಶನ್ಸ್ ಬಂತು ಅಂದಾಗ ಈ ಕಿಂಡಿಗಳ ಮುಖಾಂತರ ಹೊರಗಡೆ ಹೋಗೋದಕ್ಕೆ ಮಾಡಿರುವಂಥ ಎರಡು ದ್ವಾರಗಳು. ಎಷ್ಟೋ ಜನ ಈ ಜಾಗಗಳಿಗೆ ಬಂದು ನೋಡಿರೋದಿಲ್ಲ, ನಮ್ಮ ವ್ಯೂವರ್ಸಿಗೆ ನಾನು ತೋರಿಸೋಣ ಅನ್ನೋದಕ್ಕೋಸ್ಕರ ನೋಡಿ ಬಂದು ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಬರಬೇಕು ಅಂದರೆ ನುಸುಳ್ಕೊಂಡು ಬರಬೇಕು.